ಅಮ್ಮ, ಸಮಾಧಾನ ಮಾಡ್ಕೊಮ್ಮ.
ಸಮಾಧಾನನ ಸತ್ತೋಗು ಅಂದ್ರೆ ಒಂದೇ ಸಲ ಸತ್ತೋಗ್ಬಿಡ್ಬೋದು ವರ್ಧ. ಎಷ್ಟು ಸಲ ಸಮಾಧಾನ ಮಾಡ್ಕೊಂಡು ಬದುಕಿರ್ಲೋ. ಯಾರು ಈ ಮನೆ ಖುಷಿನ ಜಾಸ್ತಿ ಮಾಡ್ತಾರೆ ಅನ್ಕೊಂಡಿದ್ನೋ ಅವರೇ ಈ ಮನೆ ಖುಷಿಗೆ ಕಲ್ಲಾಕ್ಬಿಟ್ರಲ್ಲೋ.
ಅಮ್ಮ, ನಿಶಿಗಿನ್ನೂ ಒಳ್ಳೆ ಸಂಬಂಧನೇ ತರೋಣ, ನೀನು ಅಳ್ಬೇಡಮ್ಮ.
ವರದ, ಇನ್ಯಾರೋ ಮದ್ವೆ ಆಗ್ತಾರೆ ಅವಳನ್ನ. ಒಂದಲ್ಲ ಅಂತ ಎರಡು ಸತಿ ಮದುವೆ ನಿಂತೋಯ್ತು. ಜನ ಎಲ್ಲ ನೋಡ್ಕೊಂಡು ಆಡ್ಕೊಂಡು ನಗ್ತಾರೆ ಅಷ್ಟೇನೆ. ನಾವ್ ಯಾರಿಗೂ ಮುಖ ತೋರ್ಸಕ್ಕಾಗಲ್ಲ ಕಣೋ. ಎರಡು ಸರಿ ಆ ಶ್ರಾವಣಿಯಿಂದನೇ ಎಲ್ಲ ಹಾಳಾಗೋಯ್ತು. ಅವಳು ನಿಜವಾಗ್ಲೂ ನಮ್ಮ ಮನೆಗೆ ಶತ್ರು ಆಗ್ಬಿಟ್ಲು ಕಣೋ. ನನ್ನ ಮಗಳು ನಿಶಿ ಜೀವನ ಹಾಳು ಮಾಡ್ಬಿಟ್ಲು. ನಾವು ತಪ್ಪು ಮಾಡ್ಬಿಟ್ವಿ ವರ್ಧ. ಆ ಶ್ರಾವಣಿ ಮನೆಗೆ ಹೋಗಿ ತಪ್ಪು ಮಾಡ್ಬಿಟ್ವಿ. ಅವಳನ್ನ ಕ್ಷಮಿಸ್ಬಾರ್ದಾಗಿತ್ತು, ಅವ್ರ ಮನೆಗೆ ಹೋಗ್ಬಾರ್ದಾಗಿತ್ತು ನಾವು. ಕ್ಷಮೆ ಅನ್ನೋದಕ್ಕೆ ಅರ್ಥನೇ ಇಲ್ಲ ಕಣೋ.
ಎಂದು ಬಾಯ್ಲಿ ಬಾಯ್ಲಿ ಹಿಂದೆ. ಏನದು ಕೈಯಲ್ಲಿ?
ಏನ್ರಿ
ಹಿಂದೆಗಡೆ ಏನೋ ಮುಚ್ಚಿಟ್ಕೊಂಡಿದ್ಯಲ್ಲ, ಏನದು ಅಂದೆ?
ಅದು? ಅದು ಫೋನು
ಫೋನು ಯಾಕೆ ಮುಚ್ಚಿಟ್ಕೊಂಡು ಹೋಗ್ತಿದ್ಯಾ? ಯಾರು ಮಾಡಿದಾರೆ ಫೋನು?
ರೀ. ಅದು
ಫೋನ್ ಕೊಡಿಲಿ, ಕೊಡಿಲಿ ಅಂತಂದೆ.
ವರ್ಧ, ಯಾರು ಅದು?
ಯಾರಿಂದ ಈ ಮನೆ ನೆಮ್ಮದಿ ಹಾಳಾಯ್ತೋ ಅವರೇನಮ್ಮ. ಮುಂದೆ ತಾನು ಒಳ್ಳೆಯವರು ಅಂತ ತೋರ್ಸ್ಕೊಳ್ಳೋದು, ಹಿಂದೆ ಬೆನ್ನಿಗೆ ಚೂರಿ ಹಾಕೋದು, ಇವರೆಲ್ಲ ಮನೆ ಮಕ್ಕಳ. ಮುಂದೆ ಪ್ರೀತಿ ತೋರ್ಸೋ ತರ ನಾಟಕ ಆಡಿ ಹಿಂದೆ ದ್ವೇಷ ಕಾರೋದು. ಥು, ಇವ್ರಿಗೆಲ್ಲ ತವರು ಮನೆ ಬೇರೆ ಕೇಡು.
Avanu Mathe Shravani, Avanu Mathe Shravani.